ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Harihara ಬರೆದಂತಹ ನಂಬಿಯಣ್ಣನ ರಗಳೆ ಈ ಕಾವ್ಯದ ಸಾರಾಂಶವನ್ನು ಮತ್ತು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ನಂಬಿಯಣ್ಣ ನಂಬಿಯಣ್ಣನ ಮೊದಲ ಹೆಸರು ಪುಷ್ಪದತ್ತ. ನೀವು ಇದನ್ನು ಸರಿಯಾಗಿ ತಿಳಿದುಕೊಳ್ಳಿ. ಈ ಪುಷ್ಪದತ್ತ ರುದ್ರಗಣದಲ್ಲಿ ಒಬ್ಬ, ಅಂದರೆ ಆತ ಶಿವಭಕ್ತನಾಗಿದ್ದ. ಇವನು ಕೈಲಾಸದಲ್ಲಿದ್ದ, ಶಿವನೊಟ್ಟಿಗೆ ಕೈಲಾಸದಲ್ಲಿದ್ದ. ಒಂದು ದಿವಸ ಏನಾಗ್ತದೆ ಅಂದರೆ, ಕೈಲಾಸದಲ್ಲಿರುವಂಥ ಉದ್ಯಾನವನದಲ್ಲಿ ಇಬ್ಬರು ರುದ್ರ ಕನ್ನಿಕೆಯರು ಅವರು ಹೂಯ ಹೂವನ್ನು ಕೊಯ್ತಾ ಇದ್ರು. ಆ ಹೂ ಕೊಯ್ತಾ ಇರುವಂತಹ ಸಂದರ್ಭದಲ್ಲಿ ಈ ರುದ್ರಗಣದ ರುದ್ರಗಣದ ಈ ಶಿವಭಕ್ತರಲ್ಲಿ ಒಬ್ಬನಾದಂಥ ಪುಷ್ಪದತ್ತ ಅವರಿಬ್ಬರನ್ನು ನೋಡ್ತಾನಂತೆ. ಅವರಿಬ್ಬರನ್ನು ನೋಡ್ತಾ ಇರುವಾಗ ಅವನಿಗೇನೋ ಅವರಿಬ್ಬರ ಮೇಲೆಯೂ ಕೂಡ ಪ್ರೀತಿ ಉಂಟಾಗ್ತದೆ. ಪ್ರೀತಿಯ ರೂಪದಲ್ಲಿ ಅವರನ್ನು ಇಬ್ಬರನ್ನು ನೋಡ್ತಾನೆ. ಅವರಿಬ್ಬರು ಒಟ್ಟಿಗೆ, ಆ ಇಬ್ಬರು ರುದ್ರ ಕನ್ನಿಕೆಯರು ಮತ್ತು ಈ ಪುಷ್ಪದತ್ತ ಒಟ್ಟಿಗೆ ಇರುವಂಥದ್ದು, ಅಂದರೆ ಅವರಿಬ್ಬರೂ ಕೂಡ ಅವನನ್ನು ಅನುರಾಗ ಭಾವದಿಂದ ನೋಡ್ತಾರೆ. ಅವರಿಬ್ ಅವರು ಮೂವರು ಆ ರೀತಿಯಲ್ಲಿ ಇದ್ದುದನ್ನು ನೋಡಿದಂತಹ ಶಿವ ಏನು ಮಾಡ್ತಾನೆ, ಅವನಿಗೆ ಸ್ವಲ್ಪ ಅಸಮಾಧಾನ ಆಗ್ತದೆ. ಅಂದರೆ ಇವರು ಈ ರೀತಿ ಕೈಲಾಸದಲ್ಲಿಯೂ ಕೂಡ ಈ ರೀತಿಯ ಒಂದು ಮನೋವಿಕಾರಗೊಂಡ್ರಲ್ಲ ಅಂತ ಅವನಿಗೆ ಅಸಮಾಧಾನ ಆಗ್ತದೆ. ಇಂಥದ್ದು ಸರಿಯಲ್ಲ ಅಂತ, ಅದು ಒಂದು ರೀತಿಯಲ್ಲಿ ಅಪರಾಧ. ಯಾಕಂದರೆ ಕೈಲಾಸದಲ್ಲಿ ಇರುವಂಥದ್ದೇ ಭಕ್ತಿ ಅನ್ನುವಂಥದ್ದು. ಭಕ್ತಿಯಲ್ಲಿ ಯಾರು ಪರವಶರಾಗಿರ್ತಾರೋ, ಶಿವನನ್ನು ಯಾರು ನಂಬಿರ್ತಾರೋ ಅಂಥವರನ್ನು ಭೂಲೋಕದಿಂದ ಶಿವ ತನ್ನ ಕೈಲಾಸಕ್ಕೆ ಕರೆದುಕೊಂಡು ಬಂದಿರುವಂಥದ್ದು. ಆದರೆ ಇಲ್ಲಿಯೂ ಕೂಡ ಆ ಒಂದು ಮನೋವಿಕಾರವನ್ನು ತೋರಿಸಿದ್ರಲ್ಲ ಅಂತ ಶಿವ ಏನು ಮಾಡ್ತಾನಂದರೆ, ಶಿವ ಅವರ ಮೂವರನ್ನು ಕೂಡ ಒಂದು ಶಾಪದ ರೀತಿಯಲ್ಲಿ ಈ ರೀತಿ ಹೇಳ್ತಾನೆ, ನೀವು ಕೂಡ ನೀವು ಮೂವರು ಕೂಡ ಭೂಲೋಕಕ್ಕೆ ಹೋಗಿ ಅಲ್ಲಿ ಜೀವನವನ್ನು ನಡೆಸಿ, ನಿಮ್ಮ ಆಸೆಗಳು ಏನು ಉಂಟೋ ಅದೆಲ್ಲ ನೆರವೇರಿದ ನಂತರ ಮತ್ತೆ ಇಲ್ಲಿ ಬನ್ನಿ ಅಂತ ಅವನ ಅವರಿಗೆ ಕಳಿಸ್ತಾನೆ, ಭೂಮಿಗೆ ಕಳಿಸ್ತಾನೆ. ಆಗ ಈ ಮೂವರಿಗೂ ಕೂಡ ಭಯ ಆಗ್ತದೆ. ಭೂಲೋಕದಲ್ಲಿ ಹುಟ್ಟಿದ ನಂತರ, ಮನುಷ್ಯರಾಗಿ ಹುಟ್ಟಿದ ನಂತರ ಅಜ್ಞಾನವಶರಾಗಿ ಇರ್ತೇವೆ, ಆವಾಗ ನಿನ್ನನ್ನು ನಾವು ಮರೆತು ಬಿಟ್ಟರೆ ಏನು ಮಾಡೋದು ಅಂತ ಕೇಳಿದಾಗ, ದುಃಖಿಸಿದಾಗ ಶಿವ ಹೇಳ್ತಾನೆ, ಭಯಪಡಬೇಡಿ, ನಾನು ಬಂದು ನಿಮ್ಮನ್ನು ಎಚ್ಚರಿಸಿ ಮತ್ತೆ ನಾನು ಕೈಲಾಸಕ್ಕೆ ಕರೆದುಕೊಂಡು ಹೋಗ್ತೇನೆ ಅಂತ ಒಂದು ಅಭಯ ಕೊಡ್ತಾನೆ ಅವನು. ಹೀಗೆ ಭೂಲೋಕದಲ್ಲಿ ನೀವು ಇದನ್ನು ಸರಿಯಾಗಿ ಗಮನಿಸಿಕೊಳ್ಬೇಕು. ಭೂಲೋಕದಲ್ಲಿ ಈ ರುದ್ರಕನ್ನಿಕೆಯರು ಪರವೆ ಮತ್ತು ಸಂಕಿಲಿ ಅನ್ನುವಂಥ ಹೆಸರನ್ನು ನೆನಪಲ್ಲಿಟ್ಕೊಳ್ಳಿ. ಪರವೆ ಮತ್ತು ಸಂಕಿಲಿ ಅನ್ನುವಂಥ ಹೆಸರಲ್ಲಿ ಈ ರುದ್ರಕನ್ನಿಕೆಯರು ಹುಟ್ಟುತ್ತಾರೆ. ಮತ್ತು ಪುಷ್ಪದತ್ತ ಅವನು ನಂಬಿಯಣ್ಣ ಅನ್ನುವಂಥ ಹೆಸರಲ್ಲಿ ತಿರು ತಿರುನಾವಲೂರಿನಲ್ಲಿ ಹುಟ್ಟುತ್ತಾನೆ. ತಿರುನಾವಲೂರಿನಲ್ಲಿ ಪುಷ್ಪದತ್ತನು ನಂಬಿಯಣ್ಣ ಅನ್ನುವಂಥ ಹೆಸರಿನಿಂದ ಅವನು ಹುಟ್ಟುತ್ತಾನೆ. ಅವನು ಏನಾಗ್ತಾನೆ, ಅವನು ಅಲ್ಲೇ ರಾಜನಾಗಿರುವಂಥ ನರಸಿಂಗ ದೊರೆಯವರ ಸಾಕು ಮಗನಾಗಿ ಅವನ ಇವನ ಇನ್ನೊಂದು ಹೆಸರನ್ನು ನೆನಪಲ್ಲಿಟ್ಕೊಳ್ಳಿ, ಸೌಂದರ ಪೆರುಮಾಳ್ ಎನ್ನುವಂಥ ಹೆಸರಿನಿಂದ ಬೆಳೀತಾ ಹೋಗ್ತಾನೆ. ಅಂದರೆ ರಾಜನ ಸಾಕು ಮಗನಾಗಿ ಅವನು ಇರ್ತಾನೆ. ಹೀಗೆ ಅವನಿಗೆ ಒಂದು ಹದಿನಾರು ವರ್ಷ ವರ್ಷ ಆಗುವಾಗ ಅವನಿಗೆ ಆ ರಾಜಕುಮಾರಿಯರೊಂದಿಗೆ ಅವರೊಂದಿಗೆ ಅವನ ಮದುವೆ ನಿಶ್ಚಯ ಆಗ್ತದೆ. ಇಲ್ಲಿಂದ ನಮಗೆ ಈ ಕಾವ್ಯ ಭಾಗ ಶುರುವಾಗ್ತದೆ, ಪ್ರಾರಂಭ ಆಗ್ತದೆ. ಸರಿಯಾಗಿ ಗಮನಿಸ್ತಾ ಹೋಗಿ. ನಾನು ಒಂದ್ಸಲಕ್ಕೆ ಸ್ವಲ್ಪ ಕಾವ್ಯ ಭಾಗವನ್ನು ಓದ್ತೇನೆ, ಆನಂತರ ಅದರ ಸಾರಾಂಶವನ್ನು ಹೇಳ್ತಾ ಹೋಗ್ತೇನೆ. ಇಂತು ಮಣಮಂದ ಪುತ್ತೂರ್ಗೆ ನಡೆಯುತ್ತ ಮಿರೆ, ಮುಂತೋರ್ವ ನೈತಂದು ಬಿನ್ನಪವೆನುತ್ತ ಮಿರೆ, ದೇವ ಲಗ್ನ ದೇವಲಗ್ನದ ಮುಹೂರ್ತಂಬರಂ ಬನದೊಳಗೆ ದೇವ ಸುಖದಿಂದಿರ್ಪುದು ಈ ಊರ ಮನ ಬನದೊಳಗೆ ಎನೆ ತಿರುಗಿ ನಡೆದುದಾ ವನದತ್ತ ಮುಂತಾಗಿ ತನತನಗೆ ಮುಯ್ಯಾನು ತಾನಂದಮಯರಾಗಿ ಬಂದು ಬನಮಂಪೊಕ್ಕು ಮಿಕ್ಕು ಸಂತೋಷದಿಂ ಮುಂದೆ ಸಿಂಹಾಸವನ ಸಿಂಹಾಸನವನಿಕ್ಕಲು ವಿಲಾಸದಿಂ ದೆಸೆಯೇ ಕುಳ್ಳಿರ್ದನ ಸುಕುಮಾರ ಸೌಂದರಂ ವಸುಧೆಗೊಪ್ಪುವ ಮರ್ತ್ಯ ಮಂಡನ ಪುರಂದರಂ. ಹೀಗೆ ಈ ಸೌಂದರ ಪೆರುಮಾಳ್ ಆತನು ಅಂದರೆ ನಂಬಿಯಣ್ಣನು, ಆತನಿಗೆ ವಿವಾಹ ನಿಶ್ಚಿತವಾಗ್ತದೆ. ಆತ ಮಧುವಣಿಗನಾಗಿ ಸರ್ವಾಲಂಕಾರ ಭೂಷಿತನಾಗಿ ಬಹಳಷ್ಟು ಖುಷಿಯಿಂದ ಸಂತೋಷದಿಂದ ಮಣಮಂದ ಪುತ್ತೂರಿಗೆ, ಚೋಳ ದೇಶದ ಮಣಮಂದ ಪುತ್ತೂರಿಗೆ ಹೋಗ್ತಾ ಇರುವಾಗ ಒಬ್ಬ ಬರ್ತಾನೆ, ಅವನ ಹತ್ರಕ್ಕೆ ಬರ್ತಾನೆ. ನಿಮ್ಮಲ್ಲಿ ಒಂದು ವಿಜ್ಞಾಪನೆ ಅರಿಕೆ ಮಾಡಿಕೊಳ್ಳುತ್ತೇನೆ ದೇವ, ಲಗ್ನದ ಮುಹೂರ್ತ ಬರುವವರೆಗೆ ನೀವು ಈ ಊರಿನ ವನದೊಳಗೆ ಸುಖವಾಗಿ ಕಾಲ ಕಳೆಯಿರಿ ಅಂತ ಹೇಳಿದಾಗ ನಂಬಿಯಣ್ಣನು ಆ ಉದ್ಯಾನದ ಉದ್ಯಾನವನದತ್ತ ಹೋಗುತ್ತಾನೆ. ಅಲ್ಲಿ ಬಹಳಷ್ಟು ಸಂತೋಷ ಪಡ್ತಾನಂತೆ, ಆನಂದ ಪಡ್ತಾನೆ. ಅದನ್ನು ಆ ವನವನ್ನು ನೋಡಿ ಬಹಳಷ್ಟು ಸಂತೋಷಗೊಳ್ತಾನೆ. ಅನಂತರ ಭೂಮಿಗೆ ಒಪ್ಪುವ ಹಾಗೆ ಸುಂದರವಾಗಿರುವಂತಹ ಭೂಮಂಡಲದಲ್ಲಿ, ಭೂಮಂಡಲ ಎನ್ನುವಂತಹ ವಿವಾಹ ಮಂಟಪದಲ್ಲಿ, ಅಲ್ಲಿ ಪುರಂದರ ಅಂತ ಕೊಟ್ಟಿದ್ದಾರೆ ನೋಡಿ, ವಿವಾಹ ಮಂಟಪದಲ್ಲಿ ಈ ಸುಕುಮಾರನಾದಂತಹ ಹದಿನಾರು ವರ್ಷ ವಯಸ್ಸಿನ ಈ ಸೌಂದರ ಪೆರುಮಾಳನು ಅಂದರೆ ನಂಬಿಯಣ್ಣನು ತನಗೆ ಇರಿಸಿದಂತಹ ಸಿಂಹಾಸನದಲ್ಲಿ, ಅಂದರೆ ತನಗೆ ಕೂರಲು ಇಟ್ಟಂತಹ ಆ ಸಿಂಹಾಸನದಲ್ಲಿ ಬಹಳ ಶೋಭಾಯಮಾನವಾಗಿ ಬಹಳ ಚಂದದಿಂದ ಕಾ ಚಂದ ಕಾಣುವ ಹಾಗೆ ಅವನು ಕುಳಿತ. ಮುಂದಕ್ಕೆ ಏನಾಗ್ತದೆ ನೋಡಿ. ಮುಗಿದಿರ್ದ ನೈದಿಲುಗೊಳಂಗಳಂ ನೋಡುತ್ತಂ ಮಿಗೆ ಬಳಲುವ ಚಕೋರಗಳಂ ಕಾಣುತ್ತಂ ರಸಫಳಗಳಂ ಅರಸುತಿರ್ಪ ಶುಕ ನಿಕರಮಂ ಪೊಸಪೂವ ನೆಳಸಿರ್ಪ ಮಧುಕರ ಪ್ರಕರಮಂ ನೋಡುತ್ತಂ ಕೊಂಡಾತು ಕೊಂಡಾಡುತ್ತಿರ್ದನಾ ವನದೊಳಗೆ ಆಡಿಸುತ್ತೆ ಪಾಡಿಸುತ್ತ ಮಿರ್ದನಾ ವನದೊಳಗೆ ಇಂತು ಮುದದಿಂ ನಲಿವುತ ಅರಸುಮಗನ್ ಒಪ್ಪಿದಂ ಸಂತತಂ ವನದೊಳಗೆ ಸುಕುಮಾರನೊಪ್ಪಿದಂ.
ಅಂದರೆ ಹೀಗೆ ಆ ಕೊಳಗಳೆಲ್ಲ ಹೇಗಿತ್ತು ಅನ್ನೋದನ್ನು Harihara ವಿವರಿಸ್ತಾನೆ. ಮುದುಡಿಕೊಂಡಿದ್ದ ನೈದಿಲೆಗಳಿಂದ ಕೂಡಿದ ಕೊಳಲುಗಳನ್ನು ನೋಡುತ್ತಾ, ಬಳಲಿದ ಚಕೋರ ಪಕ್ಷಿಗಳನ್ನು ನೋಡುತ್ತಾ, ಬಳಲಿದ್ದು ಯಾಕೆ ಅಂದರೆ ಅವುಗಳು ಆ ತಾವರೆ ನೈದಿಲೆ ಅರಳಿದಾಗ ಅದರ ಹೂವನ್ನು, ಅದರ ರಸವನ್ನು ಹೀರಲಿಕ್ಕೆ ಅವುಗಳೀಗ ಮುಚ್ಚಿಕೊಂಡಿದ್ದಾವಲ್ಲ ತಾವ ನೈದಿಲೆಗಳು, ಅದಕ್ಕೆ ಬಳಲಿ ಅದನ್ನು ಎಷ್ಟೊತ್ತಿಗೆ ಅರಳ್ತವೆ ಅಂತ ನೋಡ್ತಾ ಇದ್ದಾವಂತೆ. ಹಾಗೆ ರುಚಿಯಾದ ಹಣ್ಣುಗಳನ್ನು ಅರಸುತ್ತಿರುವ ಗಿಳಿಗಳ ಸಮೂಹ, ಮಕರಂದ ಹೀರಲು ಹೊಸ ಹೂವುಗಳನ್ನು ಸುತ್ತುವರಿದಿರುವ ದುಂಬಿಗಳ ಸಮೂಹ, ಇಡೀ ಆ ಉದ್ಯಾನವನದ ಸೌಂದರ್ಯವನ್ನು ಹೊಗಳುತ್ತಾ ಅರಸನ ಮಗನಾದಂತಹ ಈ ನಂಬಿಯಣ್ಣನು, ಸೌಂದರ ಪೆರುಮಾಳ್ ಈತ ಬಹಳಷ್ಟು ಖುಷಿಯಾಗಿ ಆಡುತ್ತಾ ಹಾಡುತ್ತಾ ಬಹಳ ಸಂತೋಷದಿಂದ ನಲಿದಾಡ್ತಾನಂತೆ. ಹೀಗೆ ಆ ಒಂದು ಉದ್ಯಾನವನದಲ್ಲಿ ನಂಬಿಯಣ್ಣ ಯಾವ ರೀತಿ ಇದ್ದ ಅನ್ನುವಂಥದ್ದನ್ನು Harihara ಹೇಳ್ತಾನೆ. ಮುಂದಕ್ಕೆ ವಿವಾಹ ತತ್ಪರನಾಗಿ ನಂಬಿಯಣ್ಣಂ ವನದೊಳಗಿರಲ್ ಇತ್ತಲ್ ಕೈಲಾಸಪುರಧರ ಪುರಧರ ಮನೆಯಲ್ ಮನೆಯಲ್ಲಿ ಅಪರಿಮಿತ ಪರಿವಾರನಾಗಿ ಪರಿವಾರನಾಗಿ ವಿರೂಪಾಕ್ಷ ನಿರ್ದು ಗಿರಿಜೆಗೆ ಇಂತೆಂದಂ. ದೇವಿ ಕೇಳೋ, ನಮ್ಮ ಪುತ್ರಂ ಪುಷ್ಪದತ್ತಂ ನರಲೋಕದಳ್ ಪುಟ್ಟಿ ನಂಬಿಯೆಂಬ ನಾಮವಾಗಿ ಸಂಸಾರದಿಂದ ಕೆಟ್ಟು ಪೋಗಲ್ ಅನುವಾಗಿರ್ದಪಂ. ಆತಂಗೆ ಮುನ್ನಿತ್ತ ನಂಬುಗೆಯ ಬೆಂಬಳಿಗೊಂಡು ಪೋಗಿ ಮರ್ತ್ಯದೊಳ್ ತೊತ್ತುಕೊಂಡು ಅವು ಕಳುಪಿದ ನಿಮ್ಮಿರ್ಬರ್ ರುದ್ರಕನ್ನಿಕೆಯರ್ ಚೋಳದೇಶದ ತಿರುವಾರೂರೊಳ್ ತಿರುವತ್ತಿಯೂರೊಳಂ ಪರವೆ ಸಂಕಿಲಿಗಳೆಂಬ ನಾಮದಿಂ ಜನಿಸಿರ್ದಪರ್ ಒಂದಿರನಾಥನೊಳ್ ನೆರಪಿ ಸಕಲ ಸುಖಮಂ ಪೂಜೆಯಾಗಿ ಕೈಕೊಂಡು ಬರ್ಪೆನೆನಲ್ ಆನುಂ ನಿಮ್ಮೊಡನೆ ನೋಡುತ್ತಂ ಬಂದಪೆನ್ ಎಂದು ದೇವಿಯರ್ ಭಿನ್ನೈಸೆ. ನೀನತ್ಯಂತ ಕರುಣಿ, ನಾಂ ಮಾಳ್ಪುದು ಅತಿನಿಷ್ಠುರ ಚರಿತ್ರಂ, ಆದೊಡಂ ನೀಂ ಬಂದು ಆನಾವೂರೊಳಿರ್ದೆನ್ ಅಲ್ಲಲ್ಲಿಯೇ ಅಲ್ಲಿಯ ದೇವಾಲಯದೊಳು ಇರುತೆ ಬರ್ಪುದು ಎಂದು ಕರುಣಿಸಿ ವಿಚಿತ್ರಂ ಮತ್ತಂ ದೇವಿಯಂ ನೋಡ ನೋಡಲೋರ್ವ ಶತವೃದ್ಧನಾಗಿ ನಿಂದಿರ್ದನ್ ಎಂತೆಂದೊಡೆ. ಹೀಗೆ ನಂಬಿಯಣ್ಣನು ಅವನು ವಿವಾಹಕ್ಕೆ ಸನ್ನದ್ಧನಾಗಿದ್ದಾನೆ, ಇನ್ನೇನು ಅವನ ವಿವಾಹ ಆಗಲಿಕ್ಕಿದೆ. ಆಗ ವಿವಾಹವಾಗುವ ಮೊದಲು ಈ ವನದಲ್ಲಿ ಅವನಿದ್ದ. ಅಷ್ಟು ಹೊತ್ತಿಗೆ ಕೈಲಾಸದಲ್ಲಿ ದೊಡ್ಡ ಶಿವಗಣ ಪರಿವಾರದೊಂದಿಗೆ ಕೈಲಾಸದಲ್ಲಿ ಇದ್ದಂತಹ ವಿರೂಪಾಕ್ಷ ಅಂದರೆ ಶಿವನು ಗಿರಿಜೆಗೆ ಹೀಗೆ ಹೇಳುತ್ತಾನೆ, ಅಂದರೆ ಪಾರ್ವತಿಯನ್ನು ಕುರಿತು ಹೀಗೆ ಹೇಳ್ತಾನೆ, ದೇವಿ ಕೇಳು, ನಮ್ಮ ಪುತ್ರನಾದಂತಹ ಪುಷ್ಪದತ್ತ ಭೂಲೋಕದಲ್ಲಿ ಹುಟ್ಟಿ ಅವನು ನಂಬಿ ಅನ್ನುವಂಥ ಹೆಸರನ್ನ ಹೆಸರನ್ನು ಪಡ್ಕೊಂಡಿದ್ದಾನೆ. ಈಗ ಅವನು ಸಂಸಾರದಲ್ಲಿ ಕೆಟ್ಟು ಹೋಗುವುದಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾನೆ. ಅಂದರೆ ಇನ್ನೇನೋ ಅವನ ಮದುವೆ ಆಗ್ತದೆ. ಮದುವೆ ಆದ ನಂತರ ಮಕ್ಕಳು, ಸಂಸಾರ, ಹಾಗೆಲ್ಲ ತನ್ನ ಕಡೆಗೆ ಭಕ್ತಿ ಬರುವುದಿಲ್ಲ ಅಂತ ಶಿವ ಯೋಚಿಸಿಕೊಂಡಿರ್ಬೋದು. ಹಾಗಾಗಿ ಅವನು ಹೇಳ್ತಾನೆ, ಸಂಸಾರದಿಂದ ಕೆಟ್ಟು ಹೋದಕ್ಕೆ ಹೋಗುವುದಕ್ಕೆ ಸಿದ್ಧವಾಗಿದ್ದಾನೆ. ಆತನಿಗೆ ಮುಂಚೆ ನೀಡಿದ ನಂಬಿಕೆಯ ಮಾತನ್ನು ಅನುಸರಿಸಿಕೊಂಡು, ಅಂದರೆ ಅವನಿಗೆ ಹೇಳಿದ್ದೇನೆ ನಾನು ಮೊದಲೇ, ಆ ರುದ್ರಕನ್ನಿಕೆಯರಿಗೆ ಮತ್ತು ಪುಷ್ಪದತ್ತನಿಗೆ ನಾನು ಈ ಮೊದಲೇ ಹೇಳಿದ್ದೇನೆ, ನೀವು ಅಲ್ಲಿ ನನ್ನನ್ನು ಮರೆಯುವ ಮೊದಲು ನಾನು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೇನೆ. ಆ ಆ ರುದ್ರಕನ್ನಿಕೆಯರಿಬ್ಬರು ಚೋಳ ದೇಶದ ತಿರುವಾರೂರಿನಲ್ಲಿ ಮತ್ತು ತಿರುವತ್ತಿಯೂರಿನಲ್ಲಿ ಪರವೆ ಮತ್ತು ಸಂಕಿಲೆ ಅನ್ನುವಂಥ ಹೆಸರಿನಿಂದ ಹುಟ್ಟಿದ್ದಾರೆ. ಅವರನ್ನು ಆತನೊಡನೆ ಸೇರಿಸಿ ಇಡೀ ಸಕಲ ಸುಖವನ್ನು ಪೂಜೆಯಾಗಿ ಸ್ವೀಕರಿಸಿ ನಾನು ಬರ್ತೇನೆ, ಅವರಿಬ್ಬರನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದಾಗ ಗಿರಿಜೆ ಮತ್ತು ಗಂಗೆ, ಅಂದರೆ ಪಾರ್ವತಿ ಮತ್ತು ಗಂಗೆ ಇಬ್ಬರೂ ಕೂಡ ಶಿವನೊಂದಿಗೆ ಹೀಗೆ ಹೇಳ್ತಾರಂತೆ, ನಾವು ಕೂಡ ನಿಮ್ಮ ಜೊತೆಯಲ್ಲಿ ಬರ್ತೇನೆ ಅಂತ ಹೇಳಿದಾಗ ಶಿವ ಗಿರಿಜೆಗೆ ಹೇಳ್ತಾನಂತೆ, ಬೇಡ, ನೀನು ಬಹಳಷ್ಟು ಅನುಕಂಪ ಕರುಣೆಯನ್ನು ಹೊಂದಿದವಳು, ಆದರೆ ನಾನು ಅಲ್ಲಿ ಮಾಡ್ತಾ ಇರುವಂಥದ್ದು ಅತಿ ನಿಷ್ಠುರದ ಕಾರ್ಯ, ಆದರೆ ಆದರೂ ನಾನು ಊರಿನ ಹೊರಗೆ ಇರ್ತೇನೆ, ನೀನು ಅಲ್ಲಿನ ದೇವಾಲಯ ನಿನಗೆ ಬರಲೇಬೇಕು ಅಂತ ಇದ್ದರೆ ನೀನು ದೇವಾಲಯದಲ್ಲಿ ಇದ್ದು ಆನಂತರ ಬರುವುದು ಅಂತ ಅನುಮತಿ ನೀಡ್ತಾನೆ. ಹೀಗೆ ದೇವಿಯರು ನೋಡ್ ನೋಡ್ತಾ ಇದ್ದ ಹಾಗೆ ಶಿವನು ತನ್ನ ವೇಷವನ್ನು ಬದಲಿಸ್ತಾನಂತೆ. ಒಬ್ಬ ಶತವೃದ್ಧ, ಅಂದರೆ ನೂರು ವರ್ಷ ದಾಟಿದ ವೃದ್ಧನ ಹಾಗೆ, ಮುದುಕನ ಹಾಗೆ ಆತ ನಿಂತ್ಕೊಳ್ತಾನೆ, ಆ ವೇಷವನ್ನು ಧರಿಸಿ ನಿಂತುಕೊಳ್ತಾನೆ. ಅವನ ರೂಪ ಹೇಗಿತ್ತು, ಅವನ ವೇಷಭೂಷಣ ಹೇಗಿತ್ತು ಅನ್ನೋದನ್ನು ನಾವೀಗ ಈ ಕಾವ್ಯ ಭಾಗದ ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗೋಣ. ಆಪಾದ ಮಸ್ತಕ ಪರ್ಯಂತರ ಉದ್ಧೂಳಿಸಿದ ವಿಭೂತಿಯ ತಲೆಯುಂ ಮೈಯುಂ ನರೆತೆರೆಗಳಾಗೆ ಜಡೆಯ ಚಂದ್ರಕಳೆ ಕೊಡೆಯಾಗೆ ಪಿಡಿದ ತ್ರಿಶೂಲಂ ಕೊಡೆಯ ಕಾವಾಗೆ ಖಟ್ವಾಂಗಂ ಯಷ್ಟಿಯಾಗೆ ಆಭರಣದೊಳೊಂದು ಸರ್ಪಂ ಪ್ರಮಾಣಪತ್ರಮಾಗೆ ಕಮಲಜ ಶಿರಂ ಕಮಂಡಲಮಾಗೆ ಪುಲಿದೊವಲ್ ಗಜಚರ್ಮಂ ಉಟ್ಟ ಹೊದೆದ ವೇಷ್ಟಿಗಳಾಗೆ ಮೆಟ್ಟಿದ ನಾಗಾಸುರಂ ಪಾದರಕ್ಷೆಗಳಾಗೆ ಕಟ್ಟಿದ ಶಿರೋಮಾಲೆ ಜಪಮಾ ಜಪಮಾಲೆಯಾಗೆ ಮಹಾವೃದ್ಧನಾಗಿ ಕೈಲಾಸದಿಂದಂ ಚೋಳ ದೇಶದ ಮಣಮಂದ ಪುತ್ತೂರ ಮದುವೆಯ ಚಪ್ಪರದ ಮುಂದಿಳಿಹಿದಂತಿರ್ದುಂ ಕೈಯ ಕೊಡೆಯುಂ ಮೈಯ ತೆರೆಯುಂ ಜೋಲ್ವರ್ಪುವಿನಂ ಜೋಲ್ವರ್ಪುವಿಂ ನೇಲ್ವ ತೋಳ ತೊವಲಿಂ ಇಟ್ಟ ವಿಭೂತಿಯಿಂ ಊರಿದ ಯಷ್ಟಿಯ ಕೋಲಿಂ ಪಿಡಿದ ಕಮಂಡಲದಿಂ ಇಳಿದ ಬೆಳುಗಡ್ಡದಿಂ ನಡುಗುವ ನರೆದಲೆಯಿಂ ನರೆತು ಸಡಿಲ್ವ ಸರ್ವಾಂಗದಿಂ ಪುಣ್ಯಂ ಪಣ್ಣಾದಂತೆ ಒಮ್ಮೊಮ್ಮೆ ಕೆಮ್ಮುತ್ತ ಒಮ್ಮೊಮ್ಮೆ ಗುಹೆ ಗುಹೆ ಗುಟ್ಟುತಂ ಶಿಥಿಲಾಕ್ಷರಗಳಿಂ ನಮಃ ಶಿವಾಯ ನಮಃ ಶಿವಾಯ ಎನ್ನುತ್ತೆಲ್ ಎನ್ನುತ್ತ ಎನಲಾರಿದಂತೆ ನಡುಗುತ್ತಂ ಹೊರಗೆ ನೆರೆದ ನೆರವಿಗಳೆಲ್ಲಂ ನೋಡುತ್ತಿರಲು ಮೆಲ್ಲ ಮೆಲ್ಲನೆ ಚಪ್ಪರದ ಬಾಗಿಲ್ಗೆ ಬಂದೊಡವರ್ ಪೋಗಲೀಯದಿರ್ತೊಡೆ ಆವಂದಿರ್ ಅರಿಯದಂತೆ ಪೊಗುತಪ್ಪಾಗಳ್. ಅಂದರೆ ಈ ಶತವೃದ್ಧ, ನೂರು ವರ್ಷ ದಾಟಿದಂತಹ ಈ ವೃದ್ಧ ಶರೀರವನ್ನು ಹೊಂದಿದಂತಹ ಶಿವ ಯಾವ ರೀತಿ ಇದ್ದ ಅಂದರೆ, ಪಾದದಿಂದ ತಲೆಯವರೆಗೂ ಲೇಪಿಸಿಕೊಂಡಂತಹ ವಿಭೂತಿ, ನರೆತ ತಲೆ, ಸುಕ್ಕುಗಟ್ಟಿದ ದೇಹವನ್ನು ಹೊಂದಿದ. ಆತನ ಜಟೆಯಲ್ಲಿ ಇದ್ದಂತಹ ಚಂದ್ರಕಳೆಯೇ ಕೊಡೆಯಾಯಿತು, ಹಿಡಿದಿದ್ದ ತ್ರಿಶೂಲವೇ ಕೊಡೆಯ ಹಿಡಿಕೆಯಾಯಿತು, ನರಕಪಾಲ ಹೊಂದಿದ ದಂಡವೇ, ಅಂದರೆ ಖಟ್ವಾಂಗ ಅಂತ ಕೊಟ್ಟಿದ್ದಾರಲ್ಲ, ದಂಡವೇ ಉರುಗೋಲಾಯಿತು. ಎಷ್ಟಿ ಅಂತ ಹೇಳಿದ್ದಾರೆ, ಎಷ್ಟಿ ಅಂದರೆ ಊರುಗೋಲು. ಸರ್ಪವೇ ಪ್ರಮಾಣ ಪತ್ರವಾಯಿತು. ಅಂದರೆ ಇಲ್ಲಿ ಪ್ರಮಾಣ ಪತ್ರದ ಬಗ್ಗೆ ಸರ್ಪವನ್ನು ಪ್ರಮಾಣ ಪತ್ರವಾಗಿ ಯಾಕೆ ಇಟ್ಕೊಂಡಿದ್ದ ಅಂದರೆ, ಅವನು ಕೈಲಾಸದಲ್ಲಿ ನಂಬಿ ಅಣ್ಣನಿಗೆ ಹೇಳ್ತಾನಂತೆ, ನಾನು ಸರ್ಪವನ್ನು ಒಪ್ಪಂದದ ಪ್ರಮಾಣ ಪತ್ರವನ್ನಾಗಿಸ್ತೇನೆ ಅಂತ ಒಂದು ಕಥೆಯು ಕೂಡ ಬರ್ತದೆ ಇಲ್ಲಿ. ಹಾಗೆ ಬ್ರಹ್ಮನ ಶಿರವೇ ಕಮಂಡಲವಾಯಿತು. ಹುಲಿ ಮತ್ತು ಜಿಂಕೆಯ ಚರ್ಮಗಳಿದೆಯಲ್ಲ ಅದೆಲ್ಲ ಉಡುವ ಮತ್ತು ಹೊದೆಯುವ ವಸ್ತ್ರವಾಯಿತು. ಶಿವನು ಕಾಲಿಂದ ಮೆಟ್ಟಿಕೊಂಡಿರುವಂಥ ನಾಗಾಸುರ ಎಂಬ ರಾಕ್ಷಸನೇ ಪಾದರಕ್ಷೆಗಳಾಯಿತು. ಕೊರಳಿನಲ್ಲಿ ಕಟ್ಟಿಕೊಂಡಿರುವಂತಹ ಶಿರೋಮಾಲೆ ಅಂದರೆ ಚ ತಲೆ ಬುರುಡೆಗಳ ಹಾರ, ಇದು ಜಪಮಾಲೆಯಾಗಿ ಮಹಾವೃದ್ಧನಾಗಿ ರೂಪ ಧರಿಸಿ ಕೈಲಾಸದಿಂದ ಹೊರಟು ಚೋಳ ದೇಶದ ಮಣಮಂದ ಪುತ್ತೂರಿನ ಕಡೆಗೆ ಬರ್ತಾನೆ. ಕೈಯಲ್ಲಿರುವಂತಹ ಕೊಡೆ, ಮೈಯ ಸುಕ್ಕು, ಜೋತಾಡುವ ಹುಬ್ಬು, ನೇತಾಡುವ ತೋಳಿನ ಚರ್ಮ, ಇಟ್ಟಿರುವ ವಿಭೂತಿ, ನೆಲಕ್ಕೆ ಊರಿದ ಊರುಗೋಲು, ಹಿಡಿದ ಕಮಂಡಲ, ಇಳಿಬಿಟ್ಟ ಬಿಳಿಯ ಕಡ್ ಗಡ್ಡ, ನಡುಗುವ ನರೆತ ತಲೆ, ನರೆತು ಹೋಗಿ ಸಡಿಲವಾಗಿರುವಂತಹ ಸರ್ವಾಂಗದಿಂದ ಶಿಥಿಲವಾಗಿರುವಂತಹ ವೃದ್ಧ, ಅಂದರೆ ಇಡೀ ಅಂಗಾಂಗಗಳೇ ಶಿಥಿಲವಾಗಿ ಮುದಿಯಾಗಿದ್ದ ಅಂತೆ ಎಲ್ಲ ಜೋತಾಡ್ತಾ ಇದ್ದವೆ, ಚರ್ಮಗಳೆಲ್ಲ ಜೋತಾಡ್ತಾ ಇದ್ದವೆ. ಹೀಗೆ ಆ ವೃದ್ಧ ಹೇಗೆ ಕಾಣ್ತಾನೆ ಅಂದರೆ ಪುಣ್ಯವೇ ಹಣ್ಣಾದಂತೆ. ಒಮ್ಮೊಮ್ಮೆ ಗುಹೆ ಗುಹೆ ಅಂದರೆ ಅಲ್ಲಿ ಗೊರ್ಗೊರ್ರ ಅಂತ ಶಬ್ದ ಮಾಡ್ತಾ ಕೆಮ್ತಾನೆ, ಗೊರ್ಗೊರ್ರ ಅಂತ ಶಬ್ದ ಮಾಡ್ತಾನೆ, ತೊದಲ್ವ ಹಾಗೆ ನಮಃ ಶಿವಾಯ ನಮಃ ಶಿವಾಯ ಅಂತ ಹೇಳ್ತಾನೆ. ಹೀಗೆ ನಡುಗುತ್ತಾ ನಡುಗುತ್ತಾ ಎಲ್ಲ ಜನರು ನೋಡುವ ಹಾಗೆ ಬರ್ತಾನೆ, ಎಲ್ಲರ ಗಮನ ಸೆಳೆದುಕೊಂಡು ಬರ್ತಾನಂತೆ. ಚಪ್ಪರದ ಬಾಗಿಲಿಗೆ ಬರ್ತಾನೆ, ಮದುವೆ ಮಂಟಪದ ಹತ್ರ ಬರ್ತಾನೆ. ಆಗ ಕಾವಲುಗಾರರು ಅವನನ್ನು ಒಳಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಆದರೂ ಕೂಡ ಅವರಿಗೆ ತಿಳಿಯದ ಹಾಗೆ, ಅಂದರೆ ತುಂಬ ಜನ ಇರ್ತಾರಲ್ವ ಮದುವೆಗೆ ಬಂದವರು, ಅದು ಕೂಡ ರಾಜನ ಮಗನ ಮದುವೆ, ಹಾಗಾಗಿ ತುಂಬ ಜನರ ನಡುವೆ ಇವನು ಯಾರಿಗೂ ಗೊತ್ತಾಗದ ಹಾಗೆ ಸೀದಾ ಮದುವೆ ಮಂಟಪಕ್ಕೆ ಹೋಗ್ತಾನಂತೆ. ಮದುವೆ ಮಂಟಪದಲ್ಲಿ ಏನಾಗ್ತದೆ ಅನ್ನುವಂಥದ್ದನ್ನು ಮುಂದಿನ ಭಾಗದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ.
ವಿವಾಹ ಮಂಟಪಂ ಪೊಗುತಿರ್ಪ ತಮ್ಮನ್ ಆರುಂ ಅರಿಯದೆ ಕಾಣದೆ ಲೆಕ್ಕಿಸದೆ ಸಂಭ್ರಮದೊಳಿರೆ ಮೆಲ್ಲ ಮೆಲ್ಲನೆಲ್ಲವ ನೋಡುತಂ ಮನದೊಳ್ ನಗುತಂ ಕೋಲನೂರುತೆ ಕೆಮ್ಮಿ ಕೆಮ್ಮುತ್ತೆ ಸಾಲ್ಗೊಂಡಿರ್ದ ತುಪ್ಪದ ಕೊಡಂಗಳೊಳ್ ನಾಲ್ಕೆರಡನೆಡಹಿ ನಮಃಶಿವಾಯ ಎಂಬ ವೃದ್ಧ ಧ್ವನಿ ಪುಟ್ಟೆ ಕೊಡಂಗಳೊಳ್ ಮೇಲೊಡೆ ಬೀಳ್ದು ಕುಳ್ಳಿರ್ದರ ಮುಖದೊಳಂ ಕಣ್ಣೊಳಂ ಮೈಯೊಳಂ ತುಪ್ಪಂ ಚೆಲ್ಲೆ ಎಲ್ಲರೆರ್ದುಂ ಮಲ್ಲಳಿಗೊಂಡು ಗೊಳ್ಳೆಂದು ಬೀಳ್ದ ವೃದ್ಧ ಮಾಹೇಶ್ವರನಂ ಮುತ್ತಿಕೊಂಡೆತ್ತಲುಮ್ಮಾಗಿ ಮೆಲ್ಲನೆ ನೆಗಪಿ ನಿಂದಿರಿಸಲ್ ಒಂದೆರಡಡಿಯಿಟ್ಟು ದಡಬಡಿಸಿ ನೋಡುವ ಜನವೆಲ್ಲಮಂ ಎಲೆಲೆ ವೃದ್ಧನ ಬಿದ್ದನೆಂಬಲ್ಲಿಂ ಮುನ್ನನ್ನಿಲಲಾರದೆ ಹಳಿಲನೆ ಗಳಿಗೆ ಒಟ್ಟಲ ಮೇಲೆ ಬೀಳೆ ಕಳಸಿಗೆಯೊಡೆದು ಗಳಿಗೆ ಒಟ್ಟಲು ಮುರಿದು ತಂಡುಲಂ ಚೆಲ್ಲಿ ಜೋಯಿಸರೆಲ್ಲಂ ಕೆದರೆ ಪೋಗೆ ಬಿದ್ದೇಳ ಬಿದ್ದೇಳಲಾರದೆ ಹಮ್ಮೈಸಿದಂತಿರೆ ಪರಿತಂದು ಕಣ್ಣೊಳಂ ಬಾಯೊಳಂ ನೀರಂ ತಳಿದೆಂತ ಕೆಚ್ಚರಿಸೆ. ಎತ್ತುವರ ಕೈಯ ಬಾಯೊಳೆ ಜೀವಂ ಹಿಡಿಯಬಾರದು, ಮುಟ್ಟಬಾರದು, ನೋಡಬಾರದು, ನುಡಿಸಲರಿದು ಪಿಡಿದು ಬಿಟ್ಟರೆ ಪಿಡಿದು ಬಿಟ್ಟಡೆ ತುಪ್ಪದ ಕೊಡದ ಮೇಲಲ್ಲದೆ ಬೀಳಂ. ಈ ವೃದ್ಧ ಮಹಾ ಈ ವೃದ್ಧ ಬ್ರಾಹ್ಮಣನ್, ಈ ಮುಪ್ಪಿನ ಮರುಳನ್, ಈ ಗೌತಮನ ಗೋವನ್, ಈ ಬ್ರಹ್ಮೇತಿ ಕಾರನ್ ಕಾರನ್ ಆರ್ ಪೊಗಿಸಿದರ್ ಆರ್ ತಂದರ್, ಇದೇ ಅಪಶಕುನವೆನ್ನೇನೀ ಮದುವೆ ಹಸನಾಗದು ಎನ್ನುತ್ತಂ ಎಲ್ಲರೂ ಮೆಲ್ಲನೆ ಕೈಯುಮಂ ಕಾಲುಮಂ ಪಿಡಿದು ಎತ್ತಿಕೊಂಡು ಪೋಗಿ ತಮ್ಮಾಯುಷ್ಯ ಭಾಷೆಗಳಂ ಪೊರಗಿಡುವಂತೆ ಚಪ್ಪರದ ಹೊರಗೆ ಮೆಲ್ಲ ನಿಳುಪಿ ಈತನಂ ಪೋಗಲೀಯದೆ ಈ ವೃದ್ಧನಂ ಪೊಗಿಸದಿರು ಎಂದು ಬಾಗಿಲವನನ್ ಹುತ್ತೆ ಕದವನಿಕ್ಕಿ ಒಳಗಂ ಪೊಗುವೈಸಕ್ಕೆ ಅವರಿಂ ಮುನ್ನ ವೆಯ್ತಂದೊಳಗಂ ಪೊಕ್ಕು ತೋರಣದ ತಳಿರಂ ಪರಿದು ಶಿವದಿಡುತ್ತಿರಲ್ ಅವರ್ ಬೆರಗಾಗಿ ಈಗಳಿಂತೂ ಪೊರಗಿರಿಸಲಾಗಳಂತೆ ಬಂದು ಮುಂದಿರ್ದಪನ್ ಈ ವೃದ್ಧಂ ಕಿರುಕುಳನಲ್ಲ ಕಾರಣಿಕನಾಗಲೇಳ್ವೇಳ್ಕುಂ ಎಂದು ನೋಡುತ್ತಿರ್ದರ್. ಹೀಗೆ ಇಂತಹ ಶತವೃದ್ಧ ವೇಷವನ್ನು ಧರಿಸಿದಂತಹ ಶಿವನು ಸೀದಾ ಕಲ್ಯಾಣ ಮಂಟಪದ ಒಳಗೆ ನುಗ್ತಾನಂತೆ, ಒಳಗೆ ಹೋಗ್ತಾನೆ. ಅವನನ್ನು ಯಾರೂ ಕೂಡ ಅರಿಯದೆ ನೋಡದೆ, ಅಂದರೆ ಎಲ್ಲರೂ ಕೂಡ ಮದುವೆ ಸಂಭ್ರಮದಲ್ಲಿದ್ದಾರೆ, ಅವರವರು ಅವರವರ ಇದರಲ್ಲೇ ಮುಳುಗಿ ಹೋಗಿದ್ದಾರೆ. ಈ ಮುದುಕನನ್ನು ಅಂದರೆ ಶಿವನನ್ನು ಯಾರೂ ಕೂಡ ನೋಡ್ತಾ ಇಲ್ಲ.
ಹೀಗೆ ತನ್ನನ್ನು ಯಾರೂ ಕೂಡ ಅರಿಯದೆ, ನೋಡದೆ, ಲೆಕ್ಕಿಸದೆ, ಅಂದರೆ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಇರುವುದನ್ನು ಕಂಡು ಶಿವ ಮೆಲ್ಲಮೆಲ್ಲನೆ ಎಲ್ಲವನ್ನು ನೋಡ್ತಾ ಬರ್ತಾನಂತೆ, ಮನದೊಳಗೆ ನಗುತ್ತಾ ಬರ್ತಾನಂತೆ. ಕೋಲನ್ನು ಊರಿಕೊಂಡು ಕೆಮ್ಮುತ್ತಾ ಇಡೀ ವಿವಾಹ ಮಂಟಪದ ಬಳಿ ಸಾಲಾಗಿ ಜೋಡಿಸಲಾಗಿದ್ದಂತಹ ತುಪ್ಪದ ಕೊಡಗಳನ್ನೆಲ್ಲ ಜೋಡಿಸಿ ಇಟ್ಟಿದ್ರಂತೆ. ಅದರಲ್ಲಿ ನಾಲ್ಕೆರಡನ್ನ ಎರಡು ನಾಲ್ಕನ್ನ ಎಡವಿ ಬೀಳ್ತಾನೆ. ಎಡವಿ ಬಿದ್ದು ನಮ ಶಿವಾಯ ನಮ ಶಿವಾಯ ಅಂತ ಅವನ ಬಾಯಿಂದ ಆ ಸ್ವರ ಬಂದಾಗ ಬರ್ತಾ ಉಂಟು. ಹಾಗೆ ಅವನು ಕೊಡಗಳ ಮೇಲೆ ಮಾತ್ರ ಬೀಳ್ತಾ ಇದ್ದಾನೆ. ಆ ಬಿದ್ದಂತಹ ಕೊಡಗಳಿಂದ ಹೊರಹೊಮ್ಮಲ್ಪಟ್ಟಂತಹ ತುಪ್ಪ ಅಲ್ಲಿ ಕುಳಿತಿದ್ದವರ ಮುಖಕ್ಕೆ, ಕಣ್ಣಿಗೆ, ಮೈ ಮೇಲೆಲ್ಲ ಚೆಲ್ತದಂತೆ. ಎಲ್ಲರೂ ಕೂಡ ಗಾಬರಿಗೊಳ್ತಾರಂತೆ. ಎದ್ದು ಗುಂಪು ಕೂಡಿ ಒಮ್ಮೆಲೆ ದಡ್ಡನೆ ಬಿದ್ದಂತಹ, ಒಮ್ಮೆಲೆ ದಡಕ್ಕನೆ ಬಿದ್ದಂತಹ ಈ ವೃದ್ಧನನ್ನು ಎಲ್ಲರೂ ಕೂಡ, ವೃದ್ಧ ಅಂದರೆ ಮಹೇಶ್ವರ, ಆತನ ಸುತ್ತ ಸೇರಿಕೊಂಡು ಅವನನ್ನು ಮೆಲ್ಲ ಮೆಲ್ಲನೆ ಎತ್ತಿ ನಿಲ್ಲಿಸ್ತಾರಂತೆ. ಎತ್ತಿ ನಿಲ್ಲಿಸಿದಾಗ ಈ ದೃಶ್ಯವನ್ನು ನೀವು ಕಲ್ಪಿಸಿಕೊಳ್ಬೇಕು. ಎತ್ತಿ ನಿಲ್ಲಿಸ್ತಾರಂತೆ. ಪುನಃ ಅವನು ಒಂದಡಿ ಹೆಜ್ಜೆ ಇಡ್ತಾನಂತೆ. ಮುಂದಕ್ಕೆ ಹೋದಾಗ ಪುನಃ ಅಲ್ಲಿದ್ದ ಅಲ್ಲಿದ್ದಂತಹ ಆ ತುಪ್ಪದ ಗಡಿಗೆಯ ಮೇಲೆ ಬಿದ್ದು ಬಿಡ್ತಾನಂತೆ. ಆಗ ಜನರೆಲ್ಲ ಹೇಳ್ತಾರಂತೆ, ಅಯ್ಯೋ ವೃದ್ಧ ಬಿದ್ದನು ಅಂತ ಕೂಗಿಕೊಳ್ಳುವಷ್ಟರಲ್ಲಿ ಪುನಃ ಅವನು ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಪುನಃ ಆ ಗಡ್ ಗಳಿಗೆ ಬಟ್ಟಲಿನ, ಅಂದರೆ ಆ ಸಮಯವನ್ನು ಅಳಿಲಿಕ್ಕೆ ತಿಳಿಯಲಿಕ್ಕೆ ಬಳಸ್ತಾ ಇದ್ದಂಥ ಉಪಕರಣ, ಅವುಗಳ ಮೇಲೆ ಹೋಗಿ ಬೀಳ್ತಾನಂತೆ. ಅಲ್ಲಿ ಆಗ ಅಲ್ಲಿದ್ದಂತಹ ಕಳಸ ಕಳಸ ಎಲ್ಲ ನಿಮಗೆ ಗೊತ್ತಾಗ್ತದೆ. ಆ ಕಳಸ ಎಲ್ಲ ಒಡೆದು ಹೋಗ್ತದಂತೆ. ಆ ಗಳಿಗೆ ಬಟ್ಟಲೆಲ್ಲ ಮುರಿದು ಹೋಗ್ತದಂತೆ. ಅಲ್ಲಿದ್ದಂತಹ ಅಕ್ಕಿಯೆಲ್ಲ ಚೆಲ್ಲಿ ಹೋಗ್ತದೆ. ಆಗ ಜೋಯಿಸರು ಚದುರಿಕೊಂಡು ಆ ಕಡೆ ಓಡಿ ಹೋಗ್ತಾರಂತೆ. ನಂತರ ಇಲ್ಲಿ ಬಿದ್ದಿದ್ದಾನಲ್ಲ ಈ ಮುದುಕ, ಅವ ಮೂರ್ಛೆ ಹೋದ ಹಾಗೆ ನಟನೆ ಮಾಡ್ತಾನೆ. ಎಲ್ಲರೂ ಕೂಡ ಅವನ ಸುತ್ತ ಬರ್ತಾರೆ. ಅವರೆಲ್ಲ ಅವನ ಕಣ್ಣಿನೊಳಗೆ ಬಾಯಿಯೊಳಗೆ ನೀರು ಹಾಕಿ ಎಚ್ಚರಿಸ್ತಾರೆ. ಮೆಲ್ಲನೆ ಮೇಲಕ್ಕೆ ಎತ್ತುತ್ತಾರೆ. ಇಡೀ ಜೀವವನ್ನೇ ಕೈಲಿ ಹಿಡಿದುಕೊಂಡು ನೀಡಿ ಹಿಡಿಯಲಾರದೆ, ಮುಟ್ಟಲಾರದೆ, ನೋಡಲಾರದೆ ಮಾತನಾಡಿಸಲು ಪ್ರಯತ್ನಿಸಿ ಅವನನ್ನು ಹಿಡಿತಾರೆ, ನಿಲ್ಲಿಸ್ತಾರೆ. ನಿಲ್ಲಿಸಿ ಕೂಡಲೇ ಅವರು ಬಿಟ್ಟ ತಕ್ಷಣ ಪುನಃ ಬೀಳ್ತಾನಂತೆ ಅಲ್ಲಿ. ಅದು ಕೂಡ ಎಲ್ಲಿ, ತುಪ್ಪದ ಆ ಕೊಡದ ಮೇಲಲ್ಲದೆ ಬೇರೆ ಎಲ್ಲಿಗೂ ಬೀಳುವುದಿಲ್ಲ ಅವನು. ಅದನ್ನು ನೋಡಿ ಅಲ್ಲಿದ್ದಂತಹ ಜನ ಹೇಳ್ತಾರಂತೆ, ಈ ವೃದ್ಧ ಬ್ರಾಹ್ಮಣನನ್ನ, ಮುಪ್ಪಿನ ಮೂರ್ಖನನ್ನ, ಗೌತಮನ ಗೋವನ್ನು, ಅಂದರೆ ಬಡಕಲಾದಂತಹ ಗೋವು, ಬ್ರಾಹ್ಮಣನನ್ನು ಕೊಂದ ಬ್ರಹ್ಮಹತ್ಯಾ ದೋಷಿಯನ್ನು ಈ ಇವನನ್ನ ಇಲ್ಲಿ ಒಳಗೆ ಬಿಟ್ಟವರು ಯಾರು, ಕರೆದು ತಂದವರು ಯಾರು? ಇದೊಂದು ಅಪಶಕುನ. ಇನ್ನೇನು ಈ ಮದುವೆ ಸರಿಯಾಗುವುದಿಲ್ಲ, ಈ ಮದುವೆ ನಡೆದಂತೆಯೇ ಸರಿ, ಆದರೂ ಕೂಡ ಇದು ಮುಂದಕ್ಕೆ ಬಾಳುವಂಥದ್ದಲ್ಲ ಅನ್ ಎಂದು ಹೇಳುತ್ತಾ ಎಲ್ಲರೂ ಕೂಡ ಅವನನ್ನು ಮೆಲ್ಲಗೆ, ಕೆಲವರು ಕೈ ಹಿಡ್ಕೊಂಡ್ರು, ಕೆಲವರು ಕಾಲು ಹಿಡ್ಕೊಂಡ್ರು, ಅವನನ್ನು ಮೆಲ್ಲನೆ ಎತ್ತಿಕೊಂಡು ಹೋಗಿ ಹೊರಗೆ, ಅದು ಕೂಡ ಹೇಗೆ ಎತ್ತಿಕೊಂಡ್ರು ಎತ್ತಿಕೊಂಡು ಹೋದರು ಅನ್ನೋದನ್ನು Harihara ಹೇಳ್ತಾನೆ.
ತಮ್ಮ ಆಯುಷ್ಯದ ಭಾಷೆಗಳನ್ನು ಹೊರಹಾಕುವಂತೆ ಚಪ್ಪರದ ಹೊರಗೆ ಮೆಲ್ಲಗೆ ಇಳಿಸಿದ್ರು. ಬಾಗಿಲು ಕಾಯ್ತಾ ಇರುವವನು ಅಲ್ಲಿ ವಾಚ್ಮ್ಯಾನ್ ಕಾವಲುಗಾರ ಇದ್ದಾನಲ್ಲ, ಅವನನ್ನು ನೋಡಿ ಇವನೇ ಇವನನ್ನು ಒಳಗೆ ಬಿಟ್ಟದ್ದು ಅಂತ ಅವನ ಹತ್ರ ಹೀಗೆ ಹೇಳ್ತಾರಂತೆ. ಅವನನ್ನು ಅವನ ಮೇಲೆ ಸಂಶಯ ಪಡ್ತಾರಂತೆ. ಈ ವೃದ್ಧನನ್ನು ಒಳಗೆ ಪ್ರವೇಶಿಸದ ಹಾಗೆ ನೋಡ್ಕೊ ಅಂತ ಅವನ ಹತ್ರ ಒಂದು ಎಚ್ಚರಿಕೆ ಕೊಟ್ಟು ಅವರೆಲ್ಲ ಒಳಗೆ ಹೋಗ್ತಾರೆ. ಒಳಗೆ ಹೋಗ್ತಾರೆ. ವಿವಾಹ ಮಂಟಪದ ಕದವನ್ನು, ಬಾಗಿಲನ್ನು, ಆ ಹಾಲ್ನ ಬಾಗಿಲನ್ನು ಹಾಕ್ತಾರಂತೆ. ಅಷ್ಟು ಹೊತ್ತಿಗೆ ಅವರೆಲ್ಲ ಒಳಗೆ ಹೋಗುವ ಮೊದಲೇ ಈ ಮುದುಕ ಏನು ಮಾಡ್ತಾನೆ, ಅಲ್ಲಿ ಕಲ್ಯಾಣ ಮಂಟಪದ ಒಳಗಿದ್ದಾನೆ. ಅಲ್ಲಿ ಮಾವಿನ ಎಲೆಯ ತೋರಣಗಳೆಲ್ಲ ಇದ್ದಾವಲ್ಲ, ಅದನ್ನೆಲ್ಲ ಕಿತ್ತು ಕಿತ್ತು ಬಿಸಾಡ್ತಾ ಇದ್ದಾನೆ. ಶಿವ ಶಿವ ಅಂತ ಒಂದು ಬಾಯಲ್ಲಿ ಅವನ ಮಾತು, ಬಾಯಿಂದ ಪದಗಳು ಹೊರಡ್ತಾ ಉಂಟಂತೆ. ಕೈಯಲ್ಲಿ ಆ ತೋರಣಗಳನ್ನೆಲ್ಲ ಕಿತ್ತು ಕಿತ್ತು ಬಿಸಾಡ್ತಾ ಇದ್ದಾನೆ. ಆಗ ಅವನನ್ನು ಹೊರಗೆ ಹಾಕಿ ಬಂದವರು ಒಳಗೆ ಬರುವಾಗ ಇವನಿದ್ದಾನೆ, ಒಳಗೆ ಇದ್ದಾನೆ. ಅವಾಗ ಎಲ್ಲರೂ ಬೆರಗಾಗ್ತಾರೆ, ಆಶ್ಚರ್ಯ ಪಡ್ತಾನೆ. ಅರೆ, ನಾವು ಈಗ ಇವನನ್ನು ಹೊರಗೆ ಹಾಕಿ ಬಂದಿದ್ದೇವೆ, ಮತ್ತೆ ನೋಡುವಾಗ ಇಲ್ಲಿ ನಮಗಿಂತ ಒಳಗೆ ಇದ್ದಾನಲ್ಲ, ಮೊದಲೇ ಬಂದಿದ್ದಾನಲ್ಲ, ಇದು ಅವನು ವೃದ್ಧ ಅಲ್ಲ, ಅವನು ಕಿರುಕುಳ ಕೊಡ್ಲಿಕ್ಕೆ ಬಂದದ್ದಲ್ಲ, ಅವನು ತೊಂದರೆ ಕೊಡಲಿಕ್ಕೆ ಬಂದವನಲ್ಲ, ಇವನು ಯಾರೋ ಕಾರಣಿಕ ಪುರುಷ ಇರಬೇಕು, ಅಸಾಧಾರಣ ಪುರುಷ ಇರಬೇಕು ಅಂತ ಅವನನ್ನೇ ವಿಸ್ಮಯದಿಂದ ನೋಡ್ತಾ ಇರ್ತಾರೆ. ಅಲ್ಲಿಂದ ಮುಂದೆ ಈ ಕಾವ್ಯ ಭಾಗದ ಪದ್ಯ ಭಾಗ ಮುಂದೆ Harihara ನ ರಗಳೆಯಲ್ಲಿ ಮುಂದುವರಿತದೆ. ಮತ್ತೇನಾಯಿತು ಅನ್ನುವಂಥದ್ದು ಅಂದರೆ ಮತ್ತೆ ಏನಿಲ್ಲ, ಅವನನ್ನು ಮತ್ತೆ ಆ ರುದ್ರಕನ್ನಿಕೆಯರನ್ನು ಕರ್ಕೊಂಡು ಹೋಗ್ತಾನೆ ಶಿವ ಕೈಲಾಸಕ್ಕೆ ಕರ್ಕೊಂಡು ಹೋಗುವಂಥದ್ದು. ಇಲ್ಲಿ ನಂಬಿ ಅಣ್ಣ ಅವನನ್ನು ಗುರುತಿಸುವಂಥದ್ದು ಇದೆಲ್ಲ ನಡೀತದೆ. ನಿಮಗೆ ಕೊಟ್ಟಿರುವಂಥದ್ದು ಇಷ್ಟೇ. ಅಲ್ಲಿ ಈಗ ನೀವು ಪ್ರಶ್ನೋತ್ತರಗಳನ್ನು ಪ್ರಶ್ನೆಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಸಂದರ್ಭ ಈ ರೀತಿ ಬರ್ಬೋದು: ಬಂದು ಬನಮಂ ಪೊಕ್ಕು ಮಿಕ್ಕು ಸಂತೋಷದಿಂ. ಎರಡನೇದು ಇಂತು ಮುದದಿಂ ನಲಿವುತ ಅರಸು ಮಗನ್ ಒಪ್ಪಿದನ್. ಮೂರನೇದು ದೇವಿಯರ್ ನೋಡ ನೋಡಲೋರ್ವ ಶತವೃದ್ಧನಾಗಿ ನಿಂದಿರ್ತನ್. ನಾಲ್ಕನೇದು ಒಮ್ಮೊಮ್ಮೆ ಕೆಮ್ಮುತ್ತೊಮ್ಮೊಮ್ಮೆ ಗುಹೆ ಗುಹೆ ಗುಟ್ಟುತಂ. ಐದನೇದು ಇದೇ ಅಪಶಕುನವಿನ್ನೇನೀ ಮದುವೆ ಹಸನಾಗದೆನ್ನುತ್ತಲ್ ಎಲ್ಲರೂ. ಅಂದರೆ ಇದೆಲ್ಲ ನೀವು ಸರಿಯಾಗಿ ಇನ್ನೊಮ್ಮೆ ಈ ರಗಳೆಯನ್ನು ಕೇಳಿಸಿಕೊಳ್ಳಿ. ಹಾಗೆ ಇದಕ್ಕೆ ಎಂಟು ಅಂಕದ ಪ್ರಶ್ನೆಗಳು ಇವೆ. ಪುಷ್ಪದತ್ತನು ನಂಬಿಯಣ್ಣನಾಗಿ ಹುಟ್ಟಿದ ಹಿನ್ನೆಲೆಯನ್ನು ವಿವರಿಸಿ. ಎರಡನೇ ಪ್ರಶ್ನೆ, ನಂಬಿಯಣ್ಣನ ವಿ ವಿವಾಹ ಮಂಟಪದಲ್ಲಿ ಮುದುಕ ಮಾಡಿದ ಅವಾಂತರಗಳು ಏನು ವಿವರಿಸಿರಿ. ಮೂರನೇದು, ನಂಬಿಯಣ್ಣನ ಪಾತ್ರ ಪರಿಚಯ ಮಾಡಿರಿ. ಇವಿಷ್ಟು ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಅಂಕದ ಪ್ರಶ್ನೆ ನಿಮಗೆಲ್ಲ ಗೊತ್ತಿದೆ. ನಂಬಿಯಣ್ಣನ ರಗಳೆಯ ಕರ್ತೃ ಯಾರು ಅನ್ನುವಂಥದ್ದು Harihara. ನಂಬಿಯಣ್ಣನ ರಗಳೆಯ ತಿರುಳು ಏನು? ವೃದ್ಧ ಶಿವನ ಅವಾಂತರಗಳು. ಪುಷ್ಪದಂತ ಯಾರು? ಪುಷ್ಪದತ್ತ ಯಾರು? ಪುಷ್ಪದತ್ತ ಶಿವರುದ್ರಗಣದಲ್ಲಿ ಒಬ್ಬ. ಪುಷ್ಪದತ್ತ ಭೂಲೋಕದಲ್ಲಿ ಚ ಜನಿಸಲು ಕಾರಣವೇನು? ಉತ್ತರ, ರುದ್ರಕನ್ನಿಕೆಯರನ್ನು ಅನುರಾಗ ಭಾವದಿಂದ ನೋಡಿತ್ತು. ಐದನೇ ಪ್ರಶ್ನೆ, ಪುಷ್ಪದತ್ತ ಭೂಲೋಕದಲ್ಲಿ ಏನಾಗಿ ಜನಿಸುತ್ತಾನೆ? ಉತ್ತರ, ನಂಬಿಯಣ್ಣನಾಗಿ. ಆರನೇ ಪ್ರಶ್ನೆ, ಪುಷ್ಪದತ್ತ ಭೂಲೋಕದಲ್ಲಿ ಪುಷ್ಪದತ್ತನೊಂದಿಗೆ ಭೂಲೋಕದಲ್ಲಿ ಜನಿಸಿದವರು ಯಾರು? ಉತ್ತರ ರುದ್ರಕನ್ನಿಕೆಯರು. ಏಳನೇ ಪ್ರಶ್ನೆ, ರುದ್ರಕನ್ನಿಕೆಯರು ಭೂಲೋಕದಲ್ಲಿ ಏನಾಗಿ ಜನಿಸುತ್ತಾರೆ? ಉತ್ತರ ಪರವೆ ಮತ್ತು ಸಂಕಿಲೆಯರು ಎನ್ನುವ ಹೆಸರಿಂದ ಜನಿಸುತ್ತಾರೆ. ಎಂಟನೇ ಪ್ರಶ್ನೆ, ನಂಬಿಯಣ್ಣ ಜನಿಸಿದ್ದು ಎಲ್ಲಿ? ಉತ್ತರ ತಿರುನಾವಲೂರು. ಒಂಬತ್ತನೇ ಪ್ರಶ್ನೆ, ಪರವೆ ಸಂಕಿಲೆಯರು ಜನಿಸಿದ್ದು ಎಲ್ಲಿ? ತಿರುವಾರೂರು. ಹತ್ತನೇ ಪ್ರಶ್ನೆ, ನರಸಿಂಹ ದೊರೆಯ ಸಾಕುಮಗನಾಗಿ ನಂಬಿಯಣ್ಣ ಪ್ರಸಿದ್ಧಿ ಪಡೆದ ಹೆಸರು ಯಾವುದು? ಉತ್ತರ ಸೌಂದರ ಪೆರುಮಾಳ್. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಂಬಿಯಣ್ಣನ ರಗಳೆ ಈ ಕಾವ್ಯ ಭಾಗ ಮುಗೀತದೆ. ನಾನು ಉಡುಪಿಯಿಂದ Vasanthi Ambalpady. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ ವಿದ್ಯಾರ್ಥಿಗಳೇ. ಯಾಕೆಂದರೆ ಈಗಾಗಲೇ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಹಾಕ್ತಾ ಹೋಗಿದ್ದೇನೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.